ಕಲ್ಲು ಪುಡಿ ಪುಡಿ ಆದ್ರೆ ಮಣ್ಣಾಗುತ್ತೆ, ಮನ್ಸು ಪುಡಿ ಆದ್ರೆ ಕಲ್ಲಾಗುತ್ತೆ. ಇಂಥದ್ದೊಂದು ಡಿಫ್ರೆಂಟ್ ಡೈಲಾಗ್ ಮುಖಾಂತರ ಈಗ Rangayana Raghu ಸರ್ ಎಲ್ರು ಗಮನ ಸೆಳೀತಾ ಇರತಕ್ಕಂಥದ್ದು, ಅದು Shakhahari ಮುಖಾಂತರ. ಸೊ ಅವ್ರನ್ನೇ ಮಾತಾಡ್ಸೋಣ, ಯಾಕೆ ಸರ್ ಇಷ್ಟೆಲ್ಲ ಮನ್ಸು ಕಲ್ ಮಾಡ್ಕೊಂಡಿದ್ದೀರಿ ಅಂತಂದು. ಸರ್, ನಿಮ್ಮ ಮನ್ಸು ತುಂಬಾ ಮೃದು ಆಗಿದ್ ನೋಡಿದ್ವಿ, ಗಟ್ಟಿ ಕೂಗು ನೋಡಿದ್ವಿ ಸಿನಿಮಾದಲ್ಲಿ, ತುಂಬಾ ಕಲ್ಲು ಮಾಡ್ಕೊಂಡ್ಬಿಟ್ಟಿದಿರಲ್ಲ ಸರ್, ಯಾಕೆ ಅಂತ?
ಅದು ಈ ನಮ್ಮ ಸಂದೀಪ್ ಸುಂಕದ್ ಇರಲ್ಲ ಡೈರೆಕ್ಟ್ರು, ಹಂಗೆ ಒಂದು ಕಲ್ಬಂಡೆ ಥರನೇ ತಂದ್ರು ಕತೆನ. ಅದಕ್ಕೆ ಹೌದಲ್ಲ, ಬೇರೆ ಥರ ಇದೆಯಲ್ಲ, ಚೆನ್ನಾಗಿದೆಯಲ್ಲ. ನಾವೆಲ್ಲ ಪೇಪರ್ಗಳಲ್ಲಿ ಎಲ್ಲ ಕಡೆ ಓದ್ತಾ ಇದ್ದಿದ್ದು ಇದು ನ್ಯೂಸ್ನ ಇದು ಅಂತಲ್ಲ, ಇದು ಅಯ್ಯಯ್ಯಪ್ಪ ಇಲ್ಲಿ ಇಲ್ಲೂ ಇದು ನಮ್ಮ ನಮ್ಮ ಕರ್ನಾಟಕದೊಳಗ ಈ ಥರದ್ದು ಹಂಗೆ ಹೌದಾ ಹೌದಾ ಅಂತ ಮೂರ್ ಮೂರು ಸರಿ ಅವ್ನು ಹೌದಾ ಹೌದಾ ಅಂತ ಕೇಳ್ಬಿಟ್ಟು ಮಾಡೋಣ ಅಂತ ಅನಿಸ್ತು. ಆ ಥರದ್ದೊಂದು ಸಂದರ್ಭಗಳು ಬರ್ತಾವೆ. ಮನುಷ್ಯ ಇದೀನಲ್ಲ, ಮನುಷ್ಯನಿಗೆ ಅವನು ಗೊತ್ತಿಲ್ಲ, ಹಿಂಗೆ ಸಾಕ್ತಾ ಸಾಕ್ತಾ ಹೋದಾಗ ಕೊನೆಗೆ ಅವನಿಗೆ ತಪ್ಪು ನೆಪ್ಪುಗಳಿಗಿಂತ ಹೆಚ್ಚಾಗಿ ನಾನು ಬದುಕಬೇಕು ಅನ್ನೋದು ಒಂದು ಹಂಬಲ ಜಾಸ್ತಿ ಆಗುತ್ತೆ. ಅವ ಎಂಥದನ್ನ ಅಲ್ಲಿ ಏನನ್ನಾಗಲಿ ಸರ್ಸೆ ಅವನೊಬ್ಬನೇ ಹೋಗ್ಬೇಕು ಅಂತ ಮಾಡ್ತಾನೆ. ಅವನು ಆ ಸುಬ್ಬಣ್ಣ ಆ ಥರ ಇರಲ್ಲ, ಅವನು ಏನೋ ಒಂದು ಸುಂದರವಾದ ಕನಸು ಕಟ್ಕೋತಾನೆ, ಅದು ಸಾಕಾರವಾಗುತ್ತಾ ಆಗಲ್ವಾ, ಅದೇ ಕಲ್ಲು ಪುಡಿಯಾಗುತ್ತಾ ಮತ್ತು ಏನಾಗ್ತಾನೆ. ಯಾಕಂದ್ರೆ ನನ್ನ ಎಲ್ಲ ವಿಚಾರ ನಾನು ಇಲ್ಲಿ ಹೇಳ್ಬಿಟ್ರೆ ಅವ್ರಿಗೆ ಮಜಾ ಹೋಗುತ್ತೆ. ಈಗ ಒಂದಷ್ಟು ಜಲಕ್ಗಳನ್ನು ನೋಡಿದ್ದಾರೆ, ಅಷ್ಟು ಹಂಗಿದೆ. ಭಾರವಾದ ಕತೆ ಇದೆ, ಮೈಯೇ ಭಾರ ಮನವೇ ಭಾರ ಅಂತಾರಲ್ಲ, ಆ ಭಾರವಾದ ಕತೆ.
ಸರ್, ಈಗ ಸಹಜವಾಗಿ ನಾವು ಮಾಸ್ ಹೀರೋಗಳು ಮಚ್ಚಿಡ್ದು ಈ ತರದ ಒಂದಿಷ್ಟು ಸಿಚುವೇಶನ್ ಕಾಣಿಸ್ಕೊಂಡಿರ್ತಕ್ಕಂಥ ಸನ್ನಿವೇಶಗಳನ್ನ ಒಂದು ಕಡೆ ಸರ್, ನೀವೆಲ್ಲವನ್ನೂ ನೋಡಿದ್ರಿ, ಯಾಕೆ ಸರ್ ಮಚ್ಚಿಡ್ದು ಬಿಟ್ರಿ ಅಂತ?
ಅಯ್ಯೋ, ನಾನು ಆ ಹೀರೋ ರೇಂಜ್ಗಳಿಗೆಲ್ಲ ಮಚ್ಚ ಅಷ್ಟೆಲ್ಲ ಸ್ಟೈಲಿಶ್ ಆಗಿ ಹಿಡ್ಕೊಂಡೆಲ್ಲ ಮಾಡಕ್ ನನಗೆ ಆಗಲ್ಲಪ್ಪ. ಈಗ ನಿಜವಲ್ಲ ಮಚ್ಚಿಡ್ಕೊಳಕ್ಕೆ ಯಾಕೆ ಹಿಡ್ಕೊಂಡ ಅಂತ ನೀವು ನೋಡಿದ್ಮೇಲೆ ಗೊತ್ತಾಗುತ್ತದು ಮಚ್ಚ. ಅದಕ್ಕೆ ನಾವೆಲ್ಲೂ ಹಿಡ್ಕೊಂಡಿದ್ದೆಲ್ಲೂ ಬರಲ್ಲ. ಅವನು ಅದನ್ನ ಯಾಕೆ ಹಿಡ್ಕೊಂಡ, ಏನ್ ಕೊನೆಗೆ ಏನ್ ಮಾಡ್ಲಿ ನಾನು ಅಂತ ಒಂದು ಅವನಿಗೊಂದು ವಿಚಿತ್ರವಾದ ಹಂಬಲ ಇರುತ್ತೆ, ನಾನು ಚೆನ್ನಾಗಿ ಬದುಕಬೇಕು ಅಂತ. ಆ ಬದುಕಬೇಕು ಅನ್ನೋದಕ್ಕಾದ್ರೆ ಏನೇನಾಗುತ್ತೆ ಅಂತ ಅದಕ್ಕೋಸ್ಕರ ಅವ್ನು ಮಚ್ಚಿಡ್ಕೋತಾನೆ ಅಷ್ಟೇ. ಹಿಂಗೆ ಆಮೇಲೆ ಮಚ್ಚಿಡ್ಕೊಂಡು ಬೈಲಿಗೆ ಬರಲ್ಲ ಅವನು, ಒಳಗೆಲ್ಲ ಇಟ್ಕೊಂಡಿರ್ತಾನೆ ಅಷ್ಟೇ ಬೈಲಿಗೆ.